karnataka ರಾಜ್ಯದಲ್ಲಿ ಒಂದು ಭ್ರಷ್ಟಾಚಾರದ ಸರ್ಕಾರ, ಗ್ಯಾರಂಟಿಗಳ ಹೆಸರಲ್ಲಿ ಜನರನ್ನ ಮರಳು ಮಾಡಿ ಅಧಿಕಾರಕ್ಕೆ ಬಂದಿರುವಂಥ ಸಿದ್ದರಾಮಯ್ಯವರು ಮಾಡಿರುವಂಥ ಬೆಲೆ ಏರಿಕೆಗಳಾಗಿರ್ಬೋದು ಮತ್ತು ಅಣ್ಣ ಬಸವಣ್ಣನವರು ಮತ್ತು ಕನಕದಾಸರು ಹೇಳಿರೋ ರೀತಿಯಲ್ಲಿ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿನ್ನ ಮನೆಯ ಮಗನ ಎಂದೆನಿಸಯ್ಯ ಅಂತೇಳಿ ಅಣ್ಣ ಬಸವಣ್ಣವರು ಹೇಳಿದರೆ, ಕುಲ ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲೆಯ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಕನಕದಾಸರು ಹೇಳಿರುವಂಥ ಒಂದು ವಚನಗಳು ಅವೆಲ್ಲವುದನ್ನು ಕೂಡ ಮೀರಿ ಸಿದ್ದರಾಮಯ್ಯನವರು ಇವತ್ತು ಜಾತಿ ಗಣತಿ ಅನ್ನುವಂಥ ಒಂದು ಹೆಸರಲ್ಲಿ ಜಾತಿ ಜಾತಿಗಳ ಮಧ್ಯೆ ಬೆಂಕಿಯನ್ನು ಹಚ್ಚಿ ರಾಜ್ಯದಲ್ಲಿ ಒಂದು ರಾಕ್ಷಸ ರಾಜ್ಯವನ್ನಾಗಿ ಪರಿಗಣಿಸಿ ಜನರಲ್ಲಿ ಒಂದು ಒಗ್ಗಟ್ಟನ್ನು ವಿಭಜನೆ ಮಾಡೋದ್ರ ಮೂಲಕ ಜನರಲ್ಲಿ ಮತ್ತು ರಾಜ್ಯದಲ್ಲಿ ಶಾಂತಿಯನ್ನು ಕದಡುವಂಥ ಒಂದು ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿನೇ ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನ ಇವತ್ತು ಬೆಲೆ ಏರಿಕೆ ಆಗಿರ್ಬೋದು, ಜಾತಿ ಗಣತಿ ಆಗಿರ್ಬೋದು, ಇವತ್ತು ನಮ್ಮ karnataka ರಾಜ್ಯದಲ್ಲಿ ಒಂದು ಕೆಟ್ಟ ಆಡಳಿತವನ್ನು ಮಾಡ್ತಾ ಇರುವಂಥ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರದ ವಿರುದ್ಧ ಇವತ್ತು ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೇನು ಜನಾಕ್ರೋಶ ಯಾತ್ರೆ ನಡೀತಾ ಇದೆ, ಆ ಯಾತ್ರೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಇವತ್ತು ನಾನು ಗದಗ ಬಂದಿದ್ದೇನೆ. ಹಾಗಾಗಿ ಇವತ್ತು ಇಡೀ ರಾಜ್ಯದ ಜನರು ಆಕ್ರೋಶಭರಿತರಾಗಿದ್ದಾರೆ. ಇವತ್ತು ಜನರನ್ನೆಲ್ಲ ಒಗ್ಗೂಡಿಸಿ ಒಟ್ಟಾಗಿ ಇವತ್ತು ಈ ರಾಜ್ಯ ಸರ್ಕಾರದ ವಿರುದ್ಧ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇವತ್ತೇನು ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಕೂಡ ವಿಜೇಂದ್ರ ಅವರ ನೇತೃತ್ವದ ಈ ಯಾತ್ರೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತಪಡಿಸಿರುವಂಥ ಒಂದು ಜನತೆ ಮತ್ತು ಹಾಗಾಗಿ ಇನ್ನೂ 15-20 ಜಿಲ್ಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಮುಂದೆ ಬರ್ತಾ ಇರೋ ಕಾರಣ ಇವತ್ತು ಖಂಡಿತವಾಗ್ಲೂ ಕೂಡ ಜನರು ಈ ಸರ್ಕಾರವನ್ನು ಕಿತ್ತು ಆದರೆ ಅವ್ರನ್ನ ಇನ್ನು ತೆಗಿಬೇಕು ಅನ್ನೋಂಥ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಸರ್ಕಾರನ ಮುಂದುವರಿಯೋದಕ್ಕೆ ಅವರು ಲಾಯಕ್ಕಿಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೂ ಜನರು ಕೇವಲ 2 ವರ್ಷಕ್ಕೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಆ ಜನರ ಒಂದು ಜೊತೆಯಲ್ಲಿ ನಾವಿದ್ದೀವಿ ಅನ್ನುವಂಥ ಭರವಸೆಯನ್ನು ಕೊಡುವಂಥ ಈ ಜನಾಕ್ರೋಶ ಯಾತ್ರೆ ಬಹಳ ದಿಗ್ವಿಜಯವಾಗಿ ನಡೀತಾ ಇದೆ. Thank you.
Sir, ಈಗ ರಾಜ್ಯ ಸರ್ಕಾರ ಈ ಜನಿವಾರ ತೆಗೆಸೋದು ವಿದ್ಯಾರ್ಥಿಗಳಿಂದ ಈ ರೀತಿ ಮಾಡ್ತಾರೆ, ಹಿಂದೂ ಕೆಲಸ ಮಾಡ್ತಾ ಇದೆ ಅಂತೇಳಿ.
ಅಲ್ಲ, ಎಲ್ಲ ವಿಚಾರಗಳೆಂದರೆ ಸನಾತನ ಧರ್ಮದ ಮೇಲೆ, ಇವತ್ತು ನಮ್ಮ ಹಿಂದೂ ಸಂಸ್ಕೃತಿ ಮೇಲೆ ದಾಳಿಯಿಂದ ಹಿಡಿದು ಇವತ್ತು ಜನಿವಾರ ತೆಗೆಯುವಂಥ ಒಂದು ವಿಚಾರ ಅಂತಂದರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ. ಇವತ್ತು ಒಂದು ಬ್ರಾಹ್ಮಣತ್ವ ಅಂತಂದರೆ ಇಡೀ ನಮ್ಮ ದೇಶಕ್ಕೆ ಒಂದು ಮಾರ್ಗಸೂಚಿಗಳಾಗಿ ಈ ಹಿಂದೂ ಧರ್ಮವನ್ನು ನಮ್ಮೆಲ್ಲರ ಪರವಾಗಿ ಆ ಭಗವಂತನ ಸಮಕ್ಷಮದಲ್ಲಿ ಪ್ರತಿನಿಧಿಗಳಾಗಿರುವಂಥ ಒಂದು ಬ್ರಾಹ್ಮಣತ್ವಕ್ಕೆ ಅಪಮಾನ ಎಸಗಿರುವಂಥ ಈ ಸರ್ಕಾರ ಆ ಒಂದು ಶಾಪದಲ್ಲೇ ಇವರು ಮುಳುಗೋಗ್ತಾರೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಷ್ಟೆ.